Hello friends, welcome to Jhanvitha creations. Friends, ಇವತ್ತಿನ ಡಿಸೈನ್ನ ಹಾಕೋದಕ್ಕೆ ನಾನು ಕಮಲ್ ಕಡಾಯಿ ಥ್ರೆಡನ್ನು ಬಳಸ್ತಾ ಇದ್ದೀನಿ. ಸೊ ಈ ಡಿಸೈನ್ನ ಸಿಲ್ಕ್ ಥ್ರೆಡ್ಡಿಂದನೂ ಕೂಡ ಹಾಕ್ಕೊಳ್ಬೋದು. ತುಂಬಾ ಈಸಿಯಾಗಿ ಕೇವಲ ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥ ಡಿಸೈನು ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ನ್ಯೂ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಈಸಿಯಾಗಿ ಹಾಕ್ಕೊಳ್ಬೋದು. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಡಿಸೈನ್ನ ಹಾಕೋದಕ್ಕೆ ನಿಡಲ್ ಬಂದು ಟೆನ್ ತೊಗೊಂಡಿದ್ದೀನಿ. ಈ ರೀತಿ ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ. ಸಂಬಾರ್ ಬೀಡ್ಸ್ ಅಂತಾರಲ್ಲ, ಮೇಲೆಲ್ಲ ಕಟ್ಟಿಂಗ್ಸ್ ಇದೆ, ರೌಂಡ್ ಶೇಪ್ ಬೀಡ್ಸ್ ಥರನೇ ಬಟ್ ಕಟ್ಟಿಂಗ್ಸ್ ಇದೆ. ಈ ಡಿಸೈನ್ ನಾನು ಲೇಸಿಗೆ ಹಾಕ್ತಾಯಿನಿ, ರೈಟ್ ಸೈಡಿಂದನೇ ಹಾಕ್ಕೊಳ್ತಿರೋದು. ಸೊ ಲೇ ಲೇಸಿಗೆ ನಿಡಲ್ನ ಚುಚ್ಚಿ ಥ್ರೆಡ್ನ ತಂದು ಎರಡು ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ತಾ ಇದೀನಿ. ಈ ರೀತಿ ಟೂ ಟೈಮ್ಸ್ ಲಾಕ್ ಮಾಡ್ಕೊಳ್ಳಿ, ಸೆಕ್ಯೂರ್ ಆಗಿರುತ್ತೆ. ಎರಡು ಸಲ ಲಾಕ್ ಆದಮೇಲೆ ಇವಾಗ ಒಂದು ಟೂ ಚೈನ್ನ ಹಾಕ್ಕೊಳ್ತೀನಿ. ಒನ್ ಚೈನ್, ಟೂ ಚೈನ್, ಎರಡು ಚೈನನ್ನು ಹಾಕಿ ಸೂಜಿ ಮೇಲೆ ದಾರನ ಸುತ್ಕೊಳ್ಬೇಕು. ಅದ್ರ ಪಕ್ಕದಲ್ಲೇ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ತೀನಿ. ಈ ರೀತಿ ಲೇಸಿಗೆ ನಿಡಲ್ನ ಚುಚ್ಚಿ ಥ್ರೆಡ್ನ ತಂದು ಫಸ್ಟ್ ಎರಡರಿಂದ ಒಂದು, ನಂತರ ಮತ್ತೆರಡು ಮತ್ತೆರಡು ಲೂಪಿಂದ ಒಂದು ಡಬಲ್ ಕ್ರೋಶ ಕಂಬ ಆಯಿತು. ಕಂಬ ಆದಮೇಲೆ ಟೂ ಚೈನ್ನ ಹಾಕ್ಕೊಂಡೆ, ಸೂಜಿ ಮೇಲೆ ದಾರನ ಸುತ್ಕೊಳ್ತೀನಿ. ಎರಡು ಕಂಬದ ಮಧ್ಯದಲ್ಲಿ ಈ ರೀತಿ ಹೋಗಿ, ಸೊ ಇಲ್ಲಿ ಎರಡು ಕಂಬನ ಅಂದರೆ ಪಕ್ಕದಲ್ಲಿ ಒಂದು ಕಂಬನ ಮಾಡ್ಕೊಂಡಲ್ವ, ಇವಾಗ ಎರಡು ಕಂಬ ಆಯಿತು. ಎರಡು ಕಂಬದ ಮಧ್ಯದಲ್ಲಿ ಹೋಗಿ ಥ್ರೆಡ್ನ ತಂದು ನೀಡಲ್ ಮೇಲೆ ಮೂರು ದಾರ ಇರುತ್ತೆ, ಅದು ಹಾಗೇನೇ ಇರಲಿ. ಮತ್ತೆ ಸೂಜಿ ಮೇಲೆ ದಾರನ ಸುತ್ಕೊಳ್ತೀನಿ, ಮತ್ತು ಅದೇ ಪ್ಲೇಸಲ್ಲಿ ಹೋಗಿ ಥ್ರೆಡ್ನ ತರ್ತೀನಿ. ನೀಡಲ್ ಮೇಲೆ ಇನ್ನೆರಡು ಲೂಪ್ ಉಳ್ಕೊಳ್ಳುತ್ತೆ, ಅದು ಹಾಗೇನೇ ಇರಲಿ. ಇನ್ನೊಂದು ಟೈಮ್ ನಾವು ದಾರ ದಾರನ ಸುತ್ಕೊಂಡೋಗಿ ಸೇಮ್ ಪ್ಲೇಸಲ್ಲೇ ಹೋಗಿ ಥ್ರೆಡ್ನ ತರಬೇಕು. ಸೊ ಇನ್ನೆರಡು ಲೂಪ್ ಆಗುತ್ತೆ. ಇವಾಗ ಒಟ್ಟಿಗೆ ಸೇರಿ ನಾವು ಅಷ್ಟು ಲೂಪ್ಗಳಲ್ಲೂ ಲಾಕ್ ಮಾಡಬೇಕು. ಸೇರಿಸ್ಕೊಂಡು ಲಾಕ್ ಮಾಡಿಕೊಂಡ್ರೆ ಇಲ್ಲೊಂದು ಬಫ್ ಥರ ಕ್ರಿಯೇಟ್ ಆಗುತ್ತೆ. ನಂತರ ಸೂಜಿ ಮೇಲೆ ದಾರನ ಸುತ್ಕೊಳ್ತೀನಿ, ಅದನ್ನು ಸ್ಟ್ರೈಟಾಗಿ ಇಟ್ಕೊ ಸ್ಟ್ರೈಟಾಗಿ ಇಟ್ಕೊಳ್ತೀನಿ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಳಿ. ಈ ರೀತಿ ಫಸ್ಟ್ ಎರಡರಿಂದ ಒಂದು, ಮತ್ತೆ ಮತ್ತೆರಡು ಲೂಪಿಂದ ಒಂದು ಡಬಲ್ ಕ್ರೋಶೆ ಕಂಬ ಆಯಿತು. ಕಂಬ ಆದಮೇಲೆ ನಾವು ಟೂ ಚೈನ್ನ ಹಾಕ್ಕೊಳ್ಬೇಕು. ಒನ್ ಚೈನ್, ಟೂ ಚೈನ್, ಸೂಜಿ ಮೇಲೆ ದಾರನ ಸುತ್ಕೊಳ್ಬೇಕು. ಆ ಕಂಬದ ಹಿಂದೆಯಿಂದ ಈ ರೀತಿ ಹೋಗಿ ಥ್ರೆಡ್ನ ತರಬೇಕು. ಮೊದಲಿಗೆ ಮೂರು ಲೂಪ್ ಇರುತ್ತೆ, ಮತ್ತು ಸೂಜಿ ಮೇಲೆ ದಾರನ ಸುತ್ಕೊಳ್ತೀನಿ, ಮತ್ತು ಅದೇ ಪ್ಲೇಸಲ್ಲಿ ಹೋಗಿ ದಾರನ ತರ್ತೀನಿ. ಈ ರೀತಿ ತ್ರೀ ಟೈಮ್ಸ್ ಮಾಡಬೇಕು. ಇವಾಗ ನಾವು ಒಟ್ಟಿಗೆ ಸೇರಿಸಿ ಅಷ್ಟು ಲೂಪ್ಗಳನ್ನು ಲಾಕ್ ಮಾಡಬೇಕು. ಅಲ್ಲಿ ನಮಗೆ ಏಳು ಲೂಪ್ಗಳಿರುತ್ತೆ. ಒಟ್ಟಿಗೆ ಸೇರಿಸಿ ಲಾಕ್ ಮಾಡಿಕೊಂಡಾಗ ಒಂದು ಬಫ್ ಡಿಸೈನ್ ಕ್ರಿಯೇಟ್ ಆಗುತ್ತೆ. ಮತ್ತು ಸೂಜಿ ಮೇಲೆ ದಾರನ ಸುತ್ತಕೊಂಡು ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾವು ಡಬಲ್ ಕ್ರೋಶೆ ಕಂಬನ ಮಾಡಬೇಕು.
ಈ ರೀತಿ ಮೊದಲಿಗೆ ಡಬಲ್ ಕ್ರೋಶೆ ಕಂಬನ ಮಾಡಿ ನಂತರ ಟೂ ಚೈನ್ನ ಹಾಕ್ಕೊಳ್ಬೇಕು. ಒನ್ ಚೈನ್, ಟೂ ಚೈನ್. ನಂತರ ಸೂಜಿ ಮೇಲೆ ದಾರನ ಸುತ್ಕೊಂಡೋಗಿ ಆ ಕಂಬದ ಹಿಂದೆ ಹೋಗಿ ಥ್ರೆಡ್ನ ತಂದು ಸೊ ಮೂರು ಬಾರಿ ಸೂಜಿ ಮೇಲೆ ದಾರನ ಸುತ್ಕೊಂಡೋಗಿ ಥ್ರೆಡ್ನ ತರಬೇಕು. ಆವಾಗ ನಮಗೆ ಸೂಜಿ ಮೇಲೆ ಏಳು ಲೂಪ್ಗಳಿರುತ್ತೆ. ಆ ಏಳು ಲೂಪಲ್ಲೂ ಒಟ್ಟಿಗೆ ಸೇರಿಸಿ ಲಾಕ್ ಮಾಡಬೇಕು. ತ್ರೀ ಟೈಮ್ಸ್ ಮಾಡಿಕೊಂಡ್ರೆ ಸಾಕು. ಮೂರು ಬಫ್ಗಳಾಯಿತು. ಇವಾಗ ನಾನು ಸೂಜಿ ಮೇಲೆ ದಾರನ ಸುತ್ತಕೊಂಡು ಸ್ವಲ್ಪ ಸ್ಲ್ಯಾಟಿಂಗಲ್ಲಿ ಕಂಬನ ಮಾಡ್ಕೊಳ್ತೀನಿ. ಈ ರೀತಿ ಡಬಲ್ ಕ್ರೋಶೆ ಕಂಬನೇ ಮಾಡಬೇಕು. ಕಂಬ ಆದಮೇಲೆ ಇವಾಗ ನಾನು ಬೀಡ್ಸನ್ನು ಹಾಕ್ಕೊಳ್ತೀನಿ. ನಾನು ಆವಾಗಲೇ ತೋರಿಸಿದ್ನಲ್ವ, ಆ ಬೀಡ್ಸ್ನ ಹಾಕ್ಕೊಳ್ತೀನಿ. ಸೊ ಚೇಂಜಸ್ ಮಾಡ್ಕೊಳ್ಬೋದು. ಇದಕ್ಕಿಂತ ನೀವು ಬಿಗ್ ಬಿಗ್ ಸೈಜ್ ಬೀಡ್ಸ್ ಆದರೂ ತೊಗೊಳ್ಬೋದು ಅಥವಾ ಸ್ಮಾಲ್ ಸೈಜ್ ಬೀಡ್ಸ್ ಆದರೂ ತೊಗೊಳ್ಬೋದು. ಆದಷ್ಟು ರೌಂಡ್ ಶೇಪ್ ಇರುವಂತಹ ಬೀಡ್ಸ್ಗಳನ್ನ ತಗೊಳ್ಳಿ. ಬೀಡನ್ನ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಸೂಜಿ ಮೇಲೆ ದಾರನ ಸುತ್ತಕೊಂಡು ಫಸ್ಟ್ ಒಂದು ಕಂಬನ ಮಾಡಿದೋ ನೋಡಿ, ಆ ಕಂಬದ ಮೇಲೆ ಈ ರೀತಿ ಅಥವಾ ಅದ್ರ ಪಕ್ಕನಾದರೂ ಮಾಡ್ಕೊಳ್ಬೋದು. ಆದಷ್ಟು ಅದ್ರ ಪಕ್ಕ ಅಂದರೆ ಅದ್ರೊಳಗಡೆ ಈ ರೀತಿ ಕಂಬನ ಮಾಡೋದಕ್ಕೆ ಟ್ರೈ ಮಾಡಿ. ಸೇಮ್ ಪ್ಲೇಸಲ್ಲಿ ಹೋಗಿ ನಿಡಲ್ನ ಹಾಕಿ ಥ್ರೆಡ್ನ ತಂದು ಡಬಲ್ ಕ್ರೋಶೆ ಕಂಬನ ಮಾಡಿಕೊಂಡೆ. ಸೊ ಮಧ್ಯದಲ್ಲಿ ಬೀಡ್ಸ್ ಈ ರೀತಿಯಾಗಿ ಲಾಕ್ ಆಗುತ್ತೆ, ಎರಡು ಕಡೆನೂ ಕಂಬ ಇರುತ್ತೆ. ನಂತರ ಒನ್ ಟೂ ತ್ರೀ ಫೋರ್ ಇನ್ನೂ ಒಂದು ಚೈನ್ನ ಹಾಕ್ಕೊಳ್ತೀನಿ. ಒಟ್ಟು ಫೈವ್ ಚೈನ್ನ ಹಾಕ್ಕೊಂಡೆ. ಸೊ ಲೇಸನ್ನು ಹಿಂದೆ ತಿರುಗಿಸ್ಕೊಳ್ಬೇಕು. ಈ ರೀತಿ ಹಿಂದೆ ತಿರುಗಿಸ್ಕೊಂಡು ಈ ಮೂರು ಬಫ್ ಆದಮೇಲೆ ಇಲ್ಲಿ ಪ್ಲೇಸ್ ಇರುತ್ತೆ ನೋಡಿ, ಈ ಪ್ಲೇಸಲ್ಲಿ ಹೋಗಿ ಥ್ರೆಡ್ನ ತಂದು ಲಾಕ್ ಮಾಡಿಕೊಂಡೆ. ಲಾಕ್ ಆದಮೇಲೆ ಸೀದಾ ಸೈಡ್ಗೆ ತಿರುಗಿಸ್ಕೊಂಡೆ. ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು ಅಂದರೆ ಲಾಕ್ ಆದಮೇಲೆ ಸೀದಾ ಸೈಡ್ಗೆ ತಿರುಗಿಸ್ಕೊಂಡು one chain, two chain, three chain, ಮೂರು ಚೈನನ್ನು ಹಾಕ್ಕೊಂಡೆ. ಸೂಜಿ ಮೇಲೆ ಒಂದ್ಸಲ ದಾರನ ಸುತ್ಕೊಂಡೋಗಿ ನಾವೇನೋ ಬ್ಯಾಕ್ ಸೈಡಿಂದ ಫೈವ್ ಚೈನ್ನ ಹಾಕಿದ್ವಲ್ಲ ಅಲ್ಲಿ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶೆ ಕಂಬಗಳನ್ನ ಮಾಡ್ಕೊಳ್ತಾ ಇದೀನಿ. ಒಂದು ಕಂಬ ಆಯಿತು. ಇವಾಗ ಎರಡನೇ ಕಂಬನ ಮಾಡ್ಕೊಳ್ತಾ ಇದೀನಿ. ಎರಡು ಕಂಬ ಆಯಿತು. ಇವಾಗ ಇನ್ನೂ ಒಂದು ಕಂಬನ ಮಾಡ್ಕೊಳ್ತೀನಿ. ಸೊ ಅದೇ ಸೇಮ್ ಪ್ಲೇಸಲ್ಲಿ ಹೋಗಿ ಇನ್ನೂ ಒಂದು ಕಂಬನ ಮಾಡ್ಕೊಳ್ತೀನಿ. ಒಟ್ಟು ಮೂರು ಕಂಬನ ಮಾಡಬೇಕು. ತ್ರೀ ಚೈನ ಹಾಕಿದಾದ್ಮೇಲೆ ಮೂರು ಕಂಬನ ಮಾಡಬೇಕು. ಇವಾಗ ಮೂರು ಚೈನ್ಗಳನ್ನ ಹಾಕಿನೇ ನಾವು ಲಾಕ್ ಮಾಡಬೇಕು. ಅಂದರೆ ತ್ರೀ ಚೈನ್ನ ಹಾಕಿನೇ ಅದೇ ಪ್ಲೇಸಲ್ಲಿ ಲಾಕ್ ಮಾಡಬೇಕು. ಈ ರೀತಿ ಈ ರೀತಿ ಒಂದು ಪೆಟಲ್ಸ್ ರೀತಿಯಾಗಿ ಅದು ಆರ್ಚ್ ಫಾರ್ಮ್ ಆಗುತ್ತೆ. ನಂತರ ಮತ್ತೆ ನಾನು ತ್ರೀ ಚೈನ್ನ ಹಾಕ್ಕೊಳ್ತೀನಿ. ತ್ರೀ ಚೈನ್ನ ಹಾಕಿ ಸೂಜಿ ಮೇಲೆ ದಾರನ ಸುತ್ತಕೊಂಡು ಮೂರು ಡಬಲ್ ಕ್ರೋಶೆ ಕಂಬಗಳನ್ನ ಮಾಡಬೇಕು. ಒಂದು ಕಂಬ ಆಯಿತು, ಎರಡು ಕಂಬ, ಇವಾಗ ಮಾಡ್ಕೊಳ್ತಿರೋದು ಮೂರನೇ ಕಂಬ. ಮೂರು ಕಂಬನ ಮಾಡಿ ತ್ರೀ ಚೈನ ಹಾಕಿ ಒನ್ ಟೂ ತ್ರೀ ಅದೇ ಪ್ಲೇಸಿಗೆ ಲಾಕ್ ಮಾಡಬೇಕು. ಎರಡನೇ ಬಫ್ ಕ್ರಿಯೇಟ್ ಆಗುತ್ತೆ, ಸಾರಿ ಎರಡನೇ ಪೆಟಲ್ಸ್ ಥರ ಇದು ಒಂಥರ ಫ್ಲವರ್ ರೀತಿಯಾಗಿ ಡಿಸೈನ್ ಫಾರ್ಮ್ ಆಗುತ್ತೆ. ನಂತರ ತ್ರೀ ಚೈನ ಹಾಕಿನೇ ನಾವು ಮೂರು ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಬೇಕು ಸೇಮ್ ಪ್ಲೇಸಲ್ಲೇ. ಸೊ ಈ ಫೈವ್ ಚೈನ್ ಗ್ಯಾಪಲ್ಲಿ ಮೂರು ದಳಗಳ ಬರೋ ರೀತಿಯಾಗಿ ಮಾಡ್ಕೊಳ್ಬೇಕಾಗುತ್ತೆ. ಮೂರನೇ ಕಂಬನ ಮಾಡ್ಕೊಳ್ತಾ ಇದೀನಿ. ಮೂರು ಕಂಬ ಆದಮೇಲೆ ತ್ರೀ ಚೈನ್ನ ಹಾಕಿ ಒನ್ ಟೂ ತ್ರೀ ಆ ಸೇಮ್ ಪ್ಲೇಸಲ್ಲೇ ಲಾಕ್ ಮಾಡಬೇಕು. ಫ್ರೆಂಡ್ಸ್, ಇದನ್ನು ನೀವು ಸಿಲ್ಕ್ ಥ್ರೆಡ್ಡಲ್ಲಾದರೂ ಕೂಡ ಮಾಡ್ಕೊಳ್ಬೋದು. ಸೊ ಈ ರೀತಿ ಡಿಸೈನ್ ಫಾರ್ಮ್ ಆಗುತ್ತೆ. ನಂತರ ಈ ಕಂಬದ ಹಿಂದೆಯಿಂದ ಹೋಗಿ ಥ್ರೆಡ್ನ ತಂದು ಲಾಕ್ ಮಾಡಬೇಕು. ಈ ರೀತಿ ಒಂದು ಸಿಂಪಲ್ ಆಗಿ ಆರ್ಚ್ ಫಾರ್ಮ್ ಆಗುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಂತರ ನಾನು ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ತೀನಿ. ಈ ರೀತಿ ಸೂಜಿ ಮೇಲೆ ಒಂದ್ಸಲ ದಾರನ ಸುತ್ತಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ಇಟ್ಕೊಂಡು ಡಬಲ್ ಕ್ರೋಶೆ ಕಂಬನ ಮಾಡಬೇಕು. ಕಂಬ ಆದಮೇಲೆ ಒನ್ ಚೈನ್, ಟೂ ಚೈನ್, ಎರಡು ಚೈನನ್ನು ಹಾಕಿ ಆ ಕಂಬದ ಹಿಂದೆ ಹೋಗಿ ಥ್ರೆಡ್ನ ತಂದು ಸೊ ಮೂರು ಬಾರಿ ಥ್ರೆಡ್ನ ತರ್ ತರಬೇಕು. ನಾವು ಎರಡರಿಂದ ಒಂದು, ಎರಡರಿಂದ ಒಂದು ಆ ರೀತಿ ಮಾಡೋ ಹಾಗಿಲ್ಲ. ಮೂರು ಬಾರಿ ಮಾಡಿದಾದಮೇಲೆ ಅಷ್ಟು ಲೂಪ್ಗಳನ್ನ ಒಟ್ಟಿಗೆ ಸೇರಿಸಿ ನಾವು ಲಾಕ್ ಮಾಡಬೇಕು. ನಂತರ ಸೂಜಿ ಮೇಲೆ ದಾರನ ಸುತ್ತಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಇನ್ನೂ ಒಂದು ಡಬಲ್ ಕ್ರೋಶೆ ಕಂಬನ ಮಾಡ್ತಾಯಿನಿ. ಎರಡರಿಂದ ಒಂದು, ಎರಡರಿಂದ ಒಂದು. ನಂತರ ಟೂ ಚೈನ್ನ ಹಾಕಬೇಕು. ಸೂಜಿ ಮೇಲೆ ದಾರನ ಸುತ್ಕೊಳ್ಬೇಕು. ಕಂಬದ ಹಿಂದೆಯಿಂದ ಹೋಗಿ ಥ್ರೆಡ್ನ ತಂದು ಮೂರು ಬಾರಿ ಮಾಡಬೇಕು. ಸೊ ನಿಡಲ್ ಮೇಲೆ ಥ್ರೆಡ್ ಇರಲಿ. ಸೂಜಿ ಮೇಲೆ ದಾರನ ಸುತ್ತಕೊಂಡು ಈ ರೀತಿ ಹೋಗಿ ಥ್ರೆಡ್ನ ತಂದು ಸೂಜಿ ಮೇಲೆ ಮೊದಲಿಗೆ ಮೂರು ಲೂಪ್ ಉಳ್ಕೊಳ್ಳುತ್ತೆ, ಎರಡನೇ ಬಾರಿ ಎರಡು ಲೂಪ್ ಉಳ್ಕೊಳ್ಳುತ್ತೆ, ಮೂರನೇ ಬಾರಿ ಮತ್ತೆರಡು ಲೂಪ್ ಉಳ್ಕೊಳ್ಳುತ್ತೆ. ಒಟ್ಟು ಏಳು ಲೂಪ್ಗಳಲ್ಲೂ ಒಟ್ಟಿಗೆ ಸೇರಿಸಿ ನಾವು ಲಾಕ್ ಮಾಡಬೇಕು. ಆರ್ಚ್ ಆದಮೇಲೂ ಕೂಡ ಮೂರು ಬಫ್ಗಳು ಬರಬೇಕು. ಸೊ ನೋಡ್ಕೊಳ್ಳಿ, ನಿಮಗೆ ಕುಚ್ಚು ಮತ್ತು ಆರ್ಚ್ಗೂ ಎಷ್ಟು ಗ್ಯಾಪ್ ಬೇಕು ನೋಡಿಕೊಂಡು ಈ ರೀತಿ ಮಾಡ್ಕೊಳ್ಬೋದು, ಚೇಂಜಸ್ ಮಾಡ್ಕೊಳ್ಬೋದು. ಸೊ ನಾನಿಲ್ಲಿ ತ್ರೀ ಸಾರಿ ಟೂ ಚೈನ್ನ ಹಾಕಿ ಆ ಕಂಬಕ್ಕೆ ಬಫ್ನ ಮಾಡ್ಕೊಳ್ತಾ ಇದೀನಿ. ಸೊ ಮೂರು ಬಾರಿ ಸೂಜಿ ಮೇಲೆ ದಾರನ ಸುತ್ಕೊಂಡೋಗಿ ಥ್ರೆಡ್ನ ತನ್ನಿ. ಥ್ರೆಡ್ನ ತಂದಿದ್ದನ್ನ ನಿಡಲ್ ಮೇಲೆ ಇಟ್ಕೊಳ್ಬೇಕು, ಎರಡರಿಂದ ಒಂದು ಮಾಡೋ ಹಾಗಿಲ್ಲ. ಒಟ್ಟಿಗೆ ಕೊನೆಯಲ್ಲಿ ಎಲ್ಲ ಲೂಪ್ಗಳನ್ನು ಸೇರಿಸಿ ಲಾಕ್ ಮಾಡಬೇಕು. ಮೂರು ಬಫ್ ಆಗಿದೆ. ಆರ್ಚ್ಗಿಂತ ಮುಂಚೆ ಮೂರು ಬಫ್ಗಳನ್ನ ಮಾಡ್ಕೊಂಡಿದ್ದೆ. ಸೊ ಆರ್ಚ್ ಆದಮೇಲೆ ಕೂಡ ಮೂರು ಬಫ್ಗಳನ್ನ ಮಾಡಿ ಇಲ್ಲಿ ಒನ್ ಟೂ ಅಥವಾ ತ್ರೀ ಚೈನ್ನ ಹಾಕ್ಕೊಳ್ಳಿ. ನಾನು ಟೂ ಚೈನ್ನ ಹಾಕಿ ಸೂಜಿ ಮೇಲೆ ದಾರನ ಸುತ್ತಕೊಂಡು ಮತ್ತೆ ನಾನು ಬಫ್ಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಟೂ ಚೈನ್ ಬಂದು ಕುಚ್ಚನ್ನು ಕಟ್ಟೋದಕ್ಕೆ ಇಲ್ಲಿ ನಾವು ಆರಾಮಾಗಿ ಟೂ ಹಂಡ್ರೆಡ್ ಸ್ಟ್ರಾಂಜ ಥ್ರೆಡನ್ನು ಕಟ್ಕೊಳ್ಬೋದು. ನಾನು ಎರಡು ಚೈನನ್ನು ಮಾತ್ರ ಹಾಕಿರೋದು. ನಂತರ ಕಂಬ ಆದಮೇಲೆ ಟೂ ಚೈನ್ನ ಹಾಕಿ ಅದೇ ಕಂಬಕ್ಕೆ ಬಫ್ನ ಮಾಡ್ಕೊಳ್ತಾ ಇದ್ದೀನಿ.
ನಿಡಲ್ ಮೇಲೆ ಒಂದು ಸಲ ದಾರನ ಸುತ್ಕೊಂಡೋಗಿ ಥ್ರೆಡ್ನ ತರಬೇಕು, ಮತ್ತು ಇನ್ನೊಂದು ಸಲ ದಾರನ ಸುತ್ಕೊಂಡೋಗಿ ಥ್ರೆಡ್ನ ತರಬೇಕು. ನಿಡಲ್ ಮೇಲೆ ಲೂಪ್ಗಳಾಗೇ ಇರಬೇಕು. ಮೂರು ಬಾರಿ ಮಾಡಿ ಒಟ್ಟಿಗೆ ಸೇರಿಸಿ ಎಲ್ಲ ಥ್ರೆಡ್ನು ಕೂಡ ಲಾಕ್ ಮಾಡಬೇಕು. ಸೊ ಇಲ್ಲೂ ಕೂಡ ನಾನು ಮೂರು ಬಫ್ಗಳನ್ನ ಮಾಡ್ಕೊಳ್ತೀನಿ. ಸೊ ಈ ಕಡೆ ಎಷ್ಟಿರುತ್ತೆ ಆ ಸೈಡು ಕೂಡ ಅಷ್ಟೇ ಬಫ್ಗಳಿರಬೇಕು. ಫ್ರೆಂಡ್ಸ್ ನೋಡ್ತಿರ್ಬೋದು, ಮೂರು ಮೂರು ಬಫ್ ಬಂದಿದೆ. ಮಧ್ಯದಲ್ಲಿ ಕುಚ್ಚನ್ನು ಕಟ್ಟೋದಕ್ಕೆ ಒಂದು ಟೂ ಚೈನ್ನ ಹಾಕ್ಕೊಂಡಿದ್ದೀನಿ. ನಂತರ ಸೂಜಿ ಮೇಲೆ ದಾರನ ಸುತ್ಕೊಳ್ತೀನಿ. ಅಲ್ಲಿಂದನೇ ಒಂದು ಕಂಬನ ಮಾಡಬೇಕು. ಅದನ್ನು ಸ್ವಲ್ಪ ಸ್ಲ್ಯಾಟಿಂಗ್ ಆಗಿ ಅಥವಾ ದೂರದಲ್ಲಿ ಈ ರೀತಿ ಮಾಡ್ಕೊಳ್ಳಿ. ಡಬಲ್ ಕ್ರೋಶ ಕಂಬ ಮಾಡಬೇಕು. ಫಸ್ಟ್ ಎರಡರಿಂದ ಒಂದು, ನಂತರ ಮತ್ತೆರಡರಿಂದ ಒಂದು, ನಂತರ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಒಂದು ಬೀಡನ್ನ ಹಾಕ್ಕೊಳ್ತೀನಿ. ಬೀಡನ್ನ ಇನ್ಸರ್ಟ್ ಮಾಡಿ ಬೀಡನ್ನ ಲಾಕ್ ಮಾಡ್ಕೊಳ್ಳಿ, ಆದಷ್ಟು ಟೈಟಾಗಿ ಲಾಕ್ ಮಾಡ್ಕೊಳ್ಳಿ. ನಂತರ ಅದೇ ಪ್ಲೇಸಲ್ಲಿ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬನ ಮಾಡಬೇಕು. ಇವಾಗ ಬೀಡ್ಸ್ ಕೆಳಗಡೆ ಹಾಕೋದಕ್ಕೆ ಒಂದು ಫೈವ್ ಚೈನ್ನ ಹಾಕ್ಕೊಳ್ತೀನಿ. ಸೊ ನೀವು ಇಲ್ಲಿ ಬಿಗ್ ಸೈಜ್ ಬೀಡ್ಸನ್ನು ತಗೊಂಡಿದ್ರೆ ಚೈನ್ಗಳು ಕೂಡ ಜಾಸ್ತಿ ಆಗುತ್ತೆ. ನಾನಿಲ್ಲಿ ಫೈವ್ ಚೈನ್ನ ಹಾಕಿದ್ದೀನಿ ಈ ಬೀಡ್ಸ್ಗೆ. ಸೊ ಲೆಫ್ಟಿಗೆ ಲೇಸನ್ನು ತಿರುಗಿಸ್ಕೊಂಡು ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೂರನೇ ಬಫ್ ಆದಮೇಲೆ ಇಲ್ಲಿ ಮಧ್ಯದಲ್ಲಿ ಈ ರೀತಿ ಪ್ಲೇಸ್ ಇರುತ್ತೆ, ಅಲ್ಲಿ ಹೋಗಿ ಲಾಕ್ ಮಾಡ್ಕೊಳ್ತೀನಿ. ಲಾಕ್ ಆದಮೇಲೆ ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು. ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ನಾವು ಆರ್ಚನ್ನು ಮಾಡೋದಕ್ಕೆ ಮೊದಲಿಗೆ ತ್ರೀ ಚೈನ್ನ ಹಾಕ್ಕೊಳ್ಬೇಕು. One two three. ನಂತರ ಸೂಜಿ ಮೇಲೆ ದಾರನ ಸುತ್ತಕೊಂಡು ಆ ಸೇಮ್ ಪ್ಲೇಸಲ್ಲೇ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬನ ಮಾಡಬೇಕು. ಮೂರು ಡಬಲ್ ಕ್ರೋಶ ಕಂಬಗಳನ್ನ ಮಾಡಬೇಕು. ತ್ರೀ ಚೈನ್ ಹಾಕಿದಾದ್ಮೇಲೆ ಮೂರು ಡಬಲ್ ಕ್ರೋಶ ಕಂಬನ ಮಾಡಬೇಕು. ಒಂದು ಕಂಬ ಆಯಿತು, ಎರಡು ಕಂಬ, ಮೂರನೇ ಕಂಬ, ಮೂರು ಕಂಬ ಆದಮೇಲೆ ತ್ರೀ ಚೈನ್ನ ಹಾಕಿನೇ ನಾವು ಲಾಕ್ ಮಾಡಬೇಕು. ಒನ್ ಟೂ ತ್ರೀ ಅದೇ ಪ್ಲೇಸಲ್ಲಿ ಲಾಕ್ ಮಾಡಬೇಕು. ಇದೇ ರೀತಿ ಇನ್ನೆರಡು ಪೆಟಲ್ಸ್ನ ಮಾಡ್ಕೊಳ್ಬೇಕು. ಮೂರು ಪೆಟಲ್ಸ್ ಆಗಿದೆ ಫ್ರೆಂಡ್ಸ್ ಇಲ್ಲಿ. ನಂತರ ಆ ಕಂಬದ ಹಿಂದೆಯಿಂದ ಹೋಗಿ ಅಲ್ಲೊಂದು ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ನೆಕ್ಸ್ಟು ಸೂಜಿ ಮೇಲೆ ದಾರನ ಸುತ್ತಕೊಂಡು ಇನ್ನೂ ಒಂದು ಡಬಲ್ ಕ್ರೋಶ ಕಂಬನ ಮಾಡಬೇಕು. ನೀಡಲ್ ಮೇಲೆ ದಾರನ ಸುತ್ತಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಡಬಲ್ ಕ್ರೋಶ ಕಂಬನ ಮಾಡಬೇಕು. ಈ ರೀತಿ ಕಂಬನ ಮಾಡಿ ಅದೇ ಕಂಬಕ್ಕೆ ನಾವು ಬಫ್ನ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ಮೊದಲಿಗೆ ಟೂ ಚೈನ್ನ ಹಾಕ್ಕೊಳ್ಬೇಕು. ಒನ್ ಟೂ ಸೂಜಿ ಮೇಲೆ ದಾರನ ಸುತ್ತಕೊಂಡು ಆ ಕಂಬದ ಹಿಂದೆ ಹೋಗಿ ಥ್ರೆಡ್ನ ತರಬೇಕು. ಆವಾಗ ಸೂಜಿ ಮೇಲೆ ಮೂರು ದಾರ ಇರುತ್ತೆ, ಒಟ್ಟಿಗೆ ಹಾಗೇನೇ ಇರಲಿ. ಮತ್ತು ಇನ್ನೂ ಒಂದು ಬಾರಿ ಸೂಜಿ ಮೇಲೆ ದಾರನ ಸುತ್ತಕೊಂಡು ಥ್ರೆಡ್ನ ತಂದೆ, ಮತ್ತು ಇನ್ನೂ ಒಂದು ಬಾರಿ ಥ್ರೆಡ್ನ ತಂದೆ. ಒಟ್ಟು ಮೂರು ಸಲ ನಾವು ಸೂಜಿ ಮೇಲೆ ದಾರನ ಸುತ್ತಕೊಂಡೋಗಿ ಥ್ರೆಡ್ನ ತರಬೇಕು. ಒಟ್ಟಿಗೆ ಎಲ್ಲ ಥ್ರೆಡ್ನು ಕೂಡ ಸೇರಿಸ್ಕೊಂಡು ಲಾಕ್ ಮಾಡಬೇಕು. ಸೊ ಇಲ್ಲಿ ಆರ್ಚ್ ಆದಮೇಲೂ ಕೂಡ ನಾನು ಮೂರು ಬಫ್ಗಳು ಬರೋ ಹಾಗೆ ಮಾಡ್ಕೊಳ್ತೀನಿ.
ನೋಡ್ತಿರ್ಬೋದು, ಸ್ಟಾರ್ಟಿಂಗ್ ಮೂರು ಬಫ್ ಬರೋ ಹಾಗೆ ಮಾಡ್ಕೊಂಡಿದ್ದೀನಿ. ನಂತರ ಆರ್ಚ್ ಬರುತ್ತೆ. ಆರ್ಚ್ ಆದಮೇಲೆ ಕೂಡ ತ್ರೀ ಬಫ್ ಬರುತ್ತೆ. ಮಧ್ಯದಲ್ಲಿ ಒಂದು ಟೂ ಚೈನ್ ಗ್ಯಾಪನ್ನು ಕೊಟ್ಟಿದ್ದೀನಿ ಕುಚ್ಚನ್ನು ಕಟ್ಟೋದಕ್ಕೆ. ವಿತೌಟ್ ಕುಚ್ಚಾದರೂ ಕೂಡ ಮಾಡ್ಕೊಳ್ಬೋದು. ನಾನು ಸ್ಟಾರ್ಟಿಂಗ್ ಏನು ಕುಚ್ಚು ಬರೋ ಹಾಗೆ ಮಾಡ್ಕೊಂಡಿಲ್ಲ. ಬೇಕಿದ್ರೆ ಸ್ಟಾರ್ಟಿಂಗಿಂದಲೇ ನೀವು ಒಂದು ಬಫ್ನ ಮಾಡಿ ಒಂದು ಟೂ ಚೈನ್ ಗ್ಯಾಪನ್ನು ಕೊಟ್ಕೊಳ್ಬೋದು. ಇದೇ ರೀತಿ ನಾನು ಪೂರ್ತಿ ಡಿಸೈನ್ನ ಕಂಪ್ಲೀಟ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಕೊನೆಯವರೆಗೂ ಹಾಕ್ಕೊಂಡು ಬಂದಿದ್ದೀನಿ. ಇನ್ನೂ ಒಂದು ಆರ್ಚನ್ನು ಕಂಪ್ಲೀಟ್ ಮಾಡಿಕೊಂಡು ಕೊನೆಯಲ್ಲೂ ಕೂಡ ಮೂರು ಬಫ್ಗಳನ್ನ ಮಾಡಿಕೊಂಡು ಒಂದು ಡಬಲ್ ಕ್ರೋಶೆ ಕಂಬನ ಮಾಡಿ ಎಕ್ಸ್ಟ್ರಾ ಒಂದು ಟೂ ಚೈನ್ನ ಹಾಕಿ ಥ್ರೆಡನ್ನು ಕಟ್ ಮಾಡ್ಕೊಳ್ತಾ ಇದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಸಿಲ್ಕ್ ಥ್ರೆಡಲ್ಲೂ ಕೂಡ ಆರಾಮಾಗಿ ನೀವು ಸೀರೆಗಳಿಗೆ ಹಾಕ್ಕೊಳ್ಬೋದು ಅಥವಾ ವಿತೌಟ್ ಕುಚ್ಚಾದರೂ ಕೂಡ ಮಾಡ್ಕೊಳ್ಬೋದು. ನಿಮ್ಗೆ ಏನಾದರೂ ಕುಚ್ಚು ಬೇಡ ಅನ್ನೋದಾದರೆ ಪೂರ್ತಿಯಾಗಿ ಬಫ್ ಡಿಸೈನ್ ಥರ ಈ ರೀತಿ ಆರ್ಚ್ ಬರೋ ಹಾಗೆ ಮಾಡ್ಕೊಳ್ಬೋದು. ಮತ್ತು ಆರ್ಚಲ್ಲೂ ಕೂಡ ಬೀಡ್ಸ್ಗಳನ್ನ ನೀವು ಬಳಸ್ಕೊಳ್ಬೋದು. ಫ್ರೆಂಡ್ಸ್, ಈ ರೀತಿ ಡಿಸೈನ್ ಫಾರ್ಮ್ ಆಗಿದೆ, ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಕುಚ್ಚನ್ನು ಕೂಡ ಹಾಕಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ನೀಟಾಗಿ ಫಿನಿಶಿಂಗ್ ಬರ್ತಾ ಹೋಗುತ್ತೆ. ಕೇವಲ ಒಂದೇ ಸ್ಟೆಪ್ಪಲ್ಲಿ ಈ ರೀತಿ ಆರಾಮಾಗಿ ನಾವು ಕ್ರೋಶ ವರ್ಕ್ನ ಮಾಡ್ಕೊಳ್ಬೋದು. ಈ ಟೂ ಚೈನ್ ಗ್ಯಾಪ್ ಇದೆ ನೋಡಿ, ಇಲ್ಲಿ ನಾನು ಕುಚ್ಚನ್ನು ಕೂಡ ಹಾಕಿ ತೋರಿಸ್ತೀನಿ. ನಿಮಗೆ ಕುಚ್ಚು ಸ್ಟಾರ್ಟಿಂಗಲ್ಲೇ ಬೇಕು ಅನ್ನೋದಾದರೆ ಅಲ್ಲೇ ನೀವು ಒಂದು ಟೂ ಚೈನ್ನ ಕೊಟ್ಟು ಕುಚ್ಚನ್ನು ಕಟ್ಕೊಳ್ಳಿ. ಸೊ ಈ ರೀತಿ ಡಿಸೈನ್ ಫಾರ್ಮ್ ಆಗಿದೆ. ಇದಕ್ಕೆ ನಾನು ಒನ್ ಫಿಫ್ಟಿ ಸ್ಟ್ರಾಂಜ ಥ್ರೆಡನ್ನು ತೆಗೆದ್ರು ಈ ರೀತಿ ಶಾರ್ಟಾಗಿ ಕುಚ್ಚನ್ನು ಕಟ್ತೀನಿ. ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ಅಂತ. ಕೇವಲ ಒಂದೇ ಸ್ಟೆಪ್ಪಲ್ಲಿ ಈ ರೀತಿ ಸಿಂಪಲ್ ಆ್ಯಂಡ್ ಈಸಿಯಾಗಿ ನೀವು ಕ್ರೋಶ ಡಿಸೈನ್ನ ಮಾಡ್ಕೊಳ್ಳಿ. ಇವನ್ ಬಿಗಿನರ್ಸು ಕೂಡ ಮಾಡ್ಕೊಳ್ಬೋದು, ಏನು ಕಷ್ಟ ಏನಿಲ್ಲ, ತುಂಬ ಈಸಿ ಇದೆ. ಒಂದೇ ರೀತಿ ಸೀರೆ ಕುಚ್ಚನ್ನು ಹಾಕೋದಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಒಮ್ಮೆ ಟ್ರೈ ಮಾಡಿ, ತುಂಬ ಈಸಿ ಇದೆ ಹಾಕೋದಂತೂ. ಪ್ರೈಸ್ ಬಂದಿದ್ದಕ್ಕೆ ಒಂದು ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೊಳ್ಬೋದು. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಕಮ್ಮಿನೂ ಕೂಡ ಮಾಡ್ಕೊಳ್ಬೋದು ಅಥವಾ ಜಾಸ್ತಿನೂ ಕೂಡ ಮಾಡ್ಕೊಳ್ಬೋದು. ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ, ಫಿನಿಶಿಂಗು ಅಷ್ಟೇ ತುಂಬ ನೀಟಾಗಿ ಬರುತ್ತೆ. ಸ್ವಲ್ಪ ದೂರ ದೂರದಲ್ಲಿ ಕುಚ್ಚು ಬರೋದ್ರಿಂದ ಆದಷ್ಟು ಒನ್ ಅವರ್ ಒಳಗೆ ಈ ಡಿಸೈನ್ನ ಕಂಪ್ಲೀಟ್ ಮಾಡ್ಕೊಳ್ಬೋದು. ಮತ್ತು ಕುಚ್ಚು ಕೂಡ ಸ್ವಲ್ಪ ಹತ್ರ ಬೇಕು ಅನ್ನೋದಾದರೆ ನೀವು ಒಂದೊಂದು ಬಫ್ ಇದೆಯಲ್ವ ಅದನ್ನು ಸ್ಕಿಪ್ ಮಾಡ್ಕೊಳ್ಬೋದು. ಸೊ ಚೇಂಜಸ್ ಮಾಡ್ಕೊಳ್ಬೋದು, ಈಗೇ ಹಾಕ್ಕೊಳ್ಬೇಕು ಅಂತ ಏನಿಲ್ಲ. ಫ್ರೆಂಡ್ಸ್, ಈ ಡಿಸೈನ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವೊಮ್ಮೆ ಟ್ರೈ ಮಾಡಿ, ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. Thank you.